Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾವು ಇವತ್ತು ಸಂಡೂರಿನ ಭುಜಂಗ ನಗರಕ್ಕೆ ಹೋಗುವ ದಾರಿ ಮಧ್ಯದಲ್ಲಿ ಬರ್ತಕ್ಕಂಥ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತೈದು ಬಾರ್ ಎರಡರಲ್ಲಿ ಇದ್ದೇವೆ. ಇರಲು ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ಒಂದು ಜಮೀನಿನ ಒಬ್ಬ ಪ್ರ ಪ್ರಭಾವಿ ರಾಜಕಾರಣಿಗಳ ಸಂಬಂಧಿಗಳಾಗಿರ್ತಕ್ಕಂಥವ್ರು. ಸೊ ಈ ಹಿಂದೆ ಇಲ್ಲಿ ನಾರಿಹಳ್ಳ ಸರಿ ದೊಡ್ಡ ಮಟ್ಟದಲ್ಲಿ ಮಳೆ ನೀರು ಬಂದಾಗ ಇದು ನಾರಿಹಳ್ಳ ಹಿಂಗೆ ಹರಿತಕ್ಕಂಥದ್ದಿತ್ತು. ಆದ್ರೆ ಇವತ್ತು ಅವ್ರ ಜಮೀನೇ ಇರ್ಬೋದು ಹೊರತಾಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಮಳೆ Sandur ಭಾಗದ ಹಿಂದಿನ ಹಳ್ಳಿಗಳಲ್ಲಿ ಮಳೆ ಆದ್ರೆ ದೊಡ್ಡ ಮಟ್ಟದ ಹಳ್ಳ ಬರುತ್ತೆ. ಈ ಹಳ್ಳಕ್ಕೆ ಅಡ್ಡಲಾಗಿ ಕಟ್ಟಿರೋದ್ರಿಂದ ಸರಿ ಸರಿ ಸುಮಾರು ಎಷ್ಟು ಬಿಡ್ತಿದೆ ಈ ಹಳ್ಳ ನೋಡ್ಬೋದು ನಾವು ಇವತ್ತು ಇವತ್ತು ನೋಡ್ತಕ್ಕಂಥದ್ದು ಆಗ್ಬೋದು. ಇದ್ರ ಜೊತೆಗೆ ನಮ್ಮ ಕಳಕಳಿ ಇವತ್ತು ಸಾರ್ವಜನಿಕರ ಕಳಕಳಿ ಏನಂತ ಹೇಳಿದ್ರೆ, ಪಟ್ಟಣದಲ್ಲಿ ಒಳಚರಂಡಿ ವ್ಯವಸ್ಥೆ ಸರಿಸುಮಾರು ಐನೂರು ಕೋಟಿಗಳನ್ನ ಆ ಅನುದಾನ ಹಾಕಿ ಇವತ್ತು ಸ್ವಚ್ಛ ನಗರವನ್ನು ಮಾಡ್ಲಿಕ್ಕೆ ಹೊರಟಿ ಹೊರಟಿದ್ದಾರೆ. ಇದು ನಾವು ಸ್ವಾಗತ ಮಾಡ್ತೇವೆ. ಜೊತೆಗೆ ಏನಂತ ಹೇಳಿದ್ರೆ, ಇವತ್ತು ಸು ಒಳಚರಂಡಿ ವ್ಯವಸ್ಥೆ ಶುದ್ಧೀಕರಣ ಘಟಕವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಿರ್ಮಾಣ ಮಾಡಿರೋದು ಏನಂತ ಹೇಳಿದ್ರೆ, ಇಲ್ಲಿ ಪಟ್ಟಣದಿಂದ ಬರ್ತಕ್ಕಂಥ ಎಲ್ಲಾ ಶೇಖರಣೆಯನ್ನು ಇಲ್ಲಿಂದ ಹೊರಗಡೆ ಕಳಿಸ್ತಕ್ಕಂಥ ವ್ಯವಸ್ಥೆಗೆ ಇಲ್ಲಿ ಶುದ್ಧೀಕರಣ ಘಟಕ ಮಾಡಿದ್ದಾರೆ. ಈ ಶುದ್ಧೀಕರಣ ಘಟಕಕ್ಕೆ ಇವತ್ತು ಇವರು ಹಾಕಿರೋ ಮಣ್ಣಿನಿಂದ ಈ ಹಳ್ಳದ ನೀರು ನೇರವಾಗಿ ಬಂದು ಆ ಶುದ್ಧೀಕರಣ ಘಟಕಕ್ಕೆ ಅಪ್ಪಳಿಸದೆ. ಅಪ್ಪಳಿಸಿದಾಗ ಆ ಶುದ್ಧೀಕರಣ ಘಟಕ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಹಾಳಾಗೋಗುತ್ತೆ. ಹಾಳಾಗೋಗಿರೋದ್ರಿಂದ ಈ ಸಂಡೂರಲ್ಲಿ Sandur ಪಟ್ಟಣದಲ್ಲಿ ಸರಿಸುಮಾರು ಐನೂರು ಕೋಟಿ ಪ್ರಾಜೆಕ್ಟು ನೀರಲ್ಲಿ ಹಣವನ್ನ ನೀರಲ್ಲಿ ಹೋಮ ಮಾಡಿದಂತಾಗುತ್ತದೆ ಅನ್ನೋದು ಈ ಸಂಡೂರಿನ ಪಟ್ಟಣದ ನಿವಾಸಿಗಳ ಕಳಕಳಿ ಆಗಿದೆ. ಇದ್ರ ಜೊತೆಗೆ ಇವತ್ತು ನೋಡ್ಬೋದು ಈ ಹಳ್ಳ ನಿಂಗೆ ಅಲ್ಲಿ ಬಿ ಕೆ ಜಿ ಸ್ಕೂಲ್ ಇವತ್ತು ಅಲ್ಲಿ ಸರಿಸುಮಾರು ಸುಮಾರು ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಹೊರ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳು ಎಲ್ಲ ಓದ್ತಾ ಇದ್ದಾರೆ. ಈ ಅಡ್ಡಲಾಗಿ ಹಾಕಿರ್ತಕ್ಕಂಥ ಮಣ್ಣು ಇವತ್ತು ಆ ನೀರನ್ನ ಆ ಕಡೆ ಆ ಕಡೆ ಹೋಗಿರೋದ್ರಿಂದ ನೇರವಾಗಿ ಕಾಲೇಜಿಗೆ ಅಪ್ಪಳಿಸ್ತಕ್ಕಂಥ ಆತಂಕವನ್ನ ಸಾರ್ವಜ ಆ ವಿದ್ಯಾರ್ಥಿ ಮಕ್ಕಳು ಇವ ಮಕ್ಕಳ ಪೋಷಕರಲ್ಲಿ ಆತಂಕ ಮೂಡಿದಂತಾಗಿ ಆಗಿದೆ. ಅಂತ ಒಂದು ಸನ್ನಿವೇಶ ನಮ್ಮಲ್ಲಿ ಹೇಳಿರ್ತಕ್ಕಂಥದ್ದು. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು, ತಹಶೀಲ್ದಾರ್ ಆಗಿರ್ಬೋದು, ಕಂದಾಯ ಅಧಿಕಾರಿಗಳಾಗಿರ್ಬೋದು, ವಿಲೇಜ್ ಅಕೌಂಟರ್ ಆಗಿರ್ಬೋದು, ಯಾರು ಈ ಕಡೆ ಈ ತಲೆ ಹಾಕ್ತಕ್ಕಂಥದ್ದು ಯಾಕೆ ಅಂತ ಹೇಳಿದ್ರೆ, ಇವರು ಒಬ್ಬ ಪ್ರಭಾವಿ ರಾಜಕಾರಣಿಯ ಸಂಬಂಧಿ ಆಗಿರೋದ್ರಿಂದ ತಹಸೀಲ್ದಾರ್ ಅವರು ತತ್ಕ್ಷಣ ಬಂದು ಈ ಸ್ಥಳವನ್ನ ಪರಿಶೀಲನೆ ಮಾಡಿ ಈ ಸರಿ ಸುಮಾರು ನೂ ಐನೂರು ಕೋಟಿ ಪ್ರಾಜೆಕ್ಟ್ ಅನ್ನ ಹಾಳಾಗೋದಂತೆ ಅದನ್ನ ಉಳಿಸ್ತಕ್ಕಂಥ ಕೆಲಸ ಆಗ್ಬೇಕು. ಆಮೇಲೆ ಇಲ್ಲಿ ಏನು ಮಣ್ಣು ಹಾಕ್ತಿದಾರಲ್ಲ, ನೇರವಾಗಿ ನಾರಿಹಳ್ಳ ಜಲಾಶಯ ನೀರು ಹರ್ತಕ್ಕಂಥದ್ದನ್ನ ಬಿಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕನ್ನೋದು ಪಟ್ಟಣದ ನಿವಾಸಿಗಳ ವಾದ ಆಗಿದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.